ಗಾಡಿ ಪಂಚರ್ ಐತೆ ಇದ್ರ ಗಾಡಿ ಪಂಚರ್ ಐತಲ್ಲ ರೀ.
ಹಾ, ಟೈರ್ ಬಿಚ್ಕ ಪಂಚರ್ ಹಾಕ್ಸ್ಕೊಬರೋಣ.
ಹಾ,
ಟೈರ್ ಬಿಚ್ಕಳೆ.
ನಾನೇ ಅಂತ ಬಿಜಿಸ್ಕೊಂಡ್ ಹಾಕ ಬರೋಣ ಗಾಡಿ ಬಂದ್ರ ಬಿಜಿಸ್ಕೊಂಡ್ ಹಾಕ
ಬಾ, ಅವ್ರ ಗೊತ್ತು.
ಆ
ಪಂಚರ್ ಐತೆ ಅಂತಾರೆ, ನೀನ್ ತರಕ್ ಬಂದವ್. ಇಲ್ಲಿ ನೋಡಿಲ್ಲಿ.
ಗುಡ್ ಬೈ ಮಮ್ಮಿ.
ಅಲ್ಲ, ಇಷ್ಟೇ ಚರ್ಮುರಿ.
ನಿನಗೊಬ್ಳಿಗೆ ತಿನ್ನು ತಾಯಿ, ನಮಗೆ ಬೇಡ.
ನಂಗೆ ಬೈದ್ರೆ ನಮ್ಮ ಅಮ್ಮಂಗೆ ನಗೆ.
Hi friends, welcome back to our channel. ನಾನು ನಿಮ್ಮ ಅಶ್ವಿನಿ ಮಂಜುನಾಥ್. ಎಲ್ಲರೂ ಹೇಗಿದ್ದೀರಾ, ಆರಾಮಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇದು ಫ್ರೈಡೇ ವ್ಲಾಗ್ ಆಗಿರುತ್ತೆ. ಬೆಳಗ್ಗೆ ನಮ್ಮ ಮನೆಯವರೆಲ್ಲ ಪೂಜೆ ಎಲ್ಲ ಮುಗಿಸಿದ್ರು. ಸೊ ನಾನು ಇನ್ನೊಂದು ಸಲ ದೀಪನ ಕಚ್ತಾ ಇದ್ದೀನಿ, ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಹೇಳಿಬಿಟ್ಟು. ಟೈಮ್ ಬಂದ್ಬಿಟ್ಟು ಒಂದು 12 ಗಂಟೆ ಏನೋ ಆಗಿತ್ತು. ಬಬ್ಲುಗೆ ಯಾಕೋ ಸ್ವಲ್ಪ ಹುಷಾರಿರಲಿಲ್ಲ. ಸೊ ಹಂಗಾಗಿ ಅವನನ್ನು ಕರ್ಕೊಂಡು ಹೋಗಲಿಲ್ಲ, ಅಮ್ಮನ ಹತ್ರ ಬಿಟ್ಬಿಟ್ಟು ಹೋದೆ.
ಗಾಡಿ ಪಂಚರ್ ಐತೆ ಇದ್ರ ಗಾಡಿ ಪಂಚರ್ ಐತಲ್ಲ ರೀ.
ಹಾ, ಟೈರ್ ಬಿಚ್ಕ ಪಂಚರ್ ಹಾಕ್ಸ್ಕೊಬರೋಣ.
ಹಾ,
ಟೈರ್ ಬಿಚ್ಕಳೆ.
ನಾನೇ ಅಂತ ಬಿಜಿಸ್ಕೊಂಡ್ ಹಾಕ ಬರೋಣ ಗಾಡಿ ಬಂದ್ರ ಬಿಜಿಸ್ಕೊಂಡ್ ಹಾಕ
ಬಾ, ಅವ್ರ ಗೊತ್ತು.
ಆ.
ಪಂಚರ್ ಐತೆ ಅಂತಾರೆ, ನೀನ್ ತರಕ್ ಬಂದವ್.
ನಾವಿಲ್ಲಿಂದ ಹೊರಟಾಗ್ಲೇ 12:45 ಆಗಿತ್ತು. ಸೊ ಬೇಗನೆ ಹೋದ್ವಿ. 2, 2:30 ಅಷ್ಟೊತ್ತಿಗೆ ದೇವಸ್ಥಾನ ಕ್ಲೋಸ್ ಆಗುತ್ತೆ. ಅವಾಗ ಹೋಗಿ ತಾನೇ ಏನು ಪ್ರಯೋಜನ ಅಂತ ಹೇಳಿಬಿಟ್ಟು ಬೇಗನೆ ಹೊರಟ್ವಿ. ಆ್ಯಕ್ಚುಲಿ ಇದು ಸಡನ್ಲಿ ಪ್ಲ್ಯಾನ್ ಮಾಡಿದ್ದು ಹೋಗಬೇಕು ಅಂತ, ಹಂಗಾಗಿ ಸ್ವಲ್ಪ ಲೇಟ್ ಆಗೋಯ್ತು. ಅಫ್ಕೋರ್ಸ್ ಇದು ಯಾವ ದೇವಸ್ಥಾನ ಅಂತ ಕೂಡ ಎಲ್ರಿಗೂ ಗೊತ್ತೇ ಇರುತ್ತೆ. ನಾನು ತುಂಬ ವ್ಲಾಗಲ್ಲೇ ನಿಮಗೆ ತೋರಿಸಿದ್ದೀನಿ. ಬಿಂಡ್ಗ ದೇವಿರಮ್ಮನ ದೇವಸ್ಥಾನಕ್ಕೆ ಅಂತ ಹೇಳಿ ಹೋದ್ವಿ. ಶುಕ್ರವಾರ ಆಗಿರೋದ್ರಿಂದ ವಿಶೇಷವಾದ ಪೂಜೆ ಇರುತ್ತೆ ಶುಕ್ರವಾರ ಮತ್ತು ಮಂಗಳವಾರ. ತುಂಬ ದಿನ ಆಗಿತ್ತು ನಮ್ಮ ಮನೆಯವ್ರದ್ದು ಮತ್ತು ಬಬ್ಲುದು ಬರ್ತಡೇ ಇತ್ತಲ್ಲ, ಆವಾಗ ಬಂದಿದ್ದು, ಮತ್ತೆ ಬಂದಿರಲಿಲ್ಲ. ಸೊ ಹಂಗಾಗಿ ಹೋಗಿ ಬರೋಣ ರೀ ಅಂತ ಹೇಳಿದ್ನಲ್ಲ, ಅವರು ಕೂಡ ಫ್ರೀ ಇದ್ದರು ಇವತ್ತು. ಮಳೆ ಟೈಮಲ್ಲಿ ಈ ವೆದರ್ ನೋಡೋಕ್ಕೆ ಒಂದು ಖುಷಿ ಆಗುತ್ತೆ. ಇನ್ನು ನಾವು ದೇವಸ್ಥಾನಕ್ಕೆ ಬಂದಿದ್ದು ಶುಕ್ರವಾರ ಏನಕ್ಕಪ್ಪ ಅಂತ ಅಂದರೆ, ಸ್ವಲ್ಪ ಮಡ್ಲಕ್ಕಿನ ಕೊಡಬೇಕಾಗಿತ್ತು ದೇವರಿಗೆ. ಸೊ ಹಂಗಾಗಿ ಇವಾಗ ಶುಕ್ರವಾರ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಬಂದ್ವಿ.
ಹಚ್ಕೊಳ್ಳೆ ತಂದ ಹಚ್ಕೊಳ್ಳೆ.
ಹಾಂ, ಇಡು ಹಂಗೆ. ಇಡು ಅದರೊಳಕ್ಕೆ. ಆಯಿತಾ?
ಇನ್ನು ಅವರೇ ತಟ್ಟೆ ಕೊಡ್ತಾರೆ, ಮಡ್ಲಕ್ಕಿ ಎಲ್ಲ ಅದಕ್ಕೆ ತುಂಬಿಟ್ಟು ಪ್ರಾರ್ಥನೆ ಮಾಡಿ ಒಂದು ರೌಂಡ್ ಪ್ರದಕ್ಷಿಣೆ ಬರಬೇಕು. ಸೊ ಹಾಗಾಗಿ ಪ್ರದಕ್ಷಿಣೆ ಮಾಡ್ತಾಯಿದ್ದೀನಿ.
ದೇವಸ್ಥಾನ ಪೂಜೆ ಮಾಡ್ಕೊಂಡು ಊಟ ಮಾಡ್ಕೊಂಡು ಹೋಗ್ತಾರೆ ಅವರು.
ಎಲ್ಲಿ ಕ್ಲೋಸ್ ಆಗುತ್ತೋ ಅಂತ ಅನ್ಕೊಂಬಿಟ್ಟೆ ಟೈಮ್.
ಶುಕ್ರವಾರ ಬೇರೆ ಅಲ್ಲ, ಸ್ವಲ್ಪ ಇದಿರುತ್ತೆ. ನಾನು ಕರೆಕ್ಟಾಗಿ ಇಟ್ಕೊಂಡಿನ.
ಇಟ್ಕೊಂಡಿಲ್ಲ, ನನಗೆ ನೀಟಾಗಿ ಇಟ್ಟಿದ್ದೆ.
ತಲೆನೇ ಗೊಂಚ್ಕೊಂಡು. ಏಯ್ ಅಜ್ಜಿ, ಇಷ್ಟೇ ಇಷ್ಟು ತುಂಬ ನೀಟಾಗಿ ಇಟ್ಟಿನಿ ನೋಡ್ರಿ.
ತುಂಬ ನೀಟಾಗಿ ಇಟ್ಟೆ ಅಂತ. ಓ, ಈಗ ಸೈಡಿಗೆ ಹೋಯ್ತಲ್ಲ, ಕರೆಕ್ಟ್ ಮಾಡಿ.
ಪೂಜೆನ ಮುಗಿಸ್ಕೊಂಡ್ವಿ ನಾವು. ಎಲ್ಲಿ ದೇವಸ್ಥಾನ ಕ್ಲೋಸ್ ಆಗಿಬಿಡುತ್ತೋ ಅಂತ ಅಂದ್ಕೊಂಡಿದ್ದೆ, ಬಟ್ ಬೇಗನೆ ಬಂದು ಬೈಕಲ್ಲಲ್ವ ಒಂದು ಮುಕ್ಕಾಲು ಗಂಟೆ ಜರ್ನಿ ಆಗ್ಬೋದು. ನಿಧಾನಕ್ಕೆ ಹೋದರೆ ಒಂದು ಮುಕ್ಕಾಲು ಗಂಟೆ, ಬೇಗ ಬಂದರೆ ಒಂದು ಅರ್ಧ ಗಂಟೆ ಅಷ್ಟೊತ್ತಿಗೆ ನಾವು ರೀಚ್ ಆಗಿಬಿಡ್ಬೋದು. ಇನ್ನು ಪೂಜೆನ ಮುಗಿಸ್ಕೊಂಡು ಊಟಕ್ಕೆ ಅಂತ ಹೋಗ್ತಾ ಇದ್ದೀವಿ. ಹೊರ್ಗಡೆ ನೋಡಿ ಫ್ರೆಂಡ್ಸ್, ಎಷ್ಟು ವೆದರ್ ಕೂಲ್ ಇದೆ ಅಂತ ಹೇಳ್ಬಿಟ್ಟು, ಮಳೆ ಬರ್ತಿರೋದಕ್ಕೂ ಅದಕ್ಕೂ ಒಂಥರ ಅಟ್ಮಾಸ್ಫಿಯರು ತುಂಬಾ ಚೆನ್ನಾಗಿರುತ್ತೆ. ಇನ್ನು ನಮ್ಮ ಮನೆಯವರು ಊಟಕ್ಕೆ ಅಂತ ಹೇಳ್ಬಿಟ್ಟು ತಟ್ಟೆನ ತಗೊಂತ ಇದ್ದಾರೆ. ನಾನು ವೀಡಿಯೋನ ಮಾಡ್ತಾ ಇದ್ನಲ್ಲ, ಸೊ ನಾನೇ ತೊಳ್ಕೊಂಬರ್ತೀನಿ ಬಿಡಮ್ಮ ಅಂತ ಹೇಳಿ ಹೋದರು. ಇನ್ನು ಊಟಕ್ಕೆ ಹುಳ್ಳಿಕಟ್ಟು ಸಾಂಬಾರು, ಕಾಳು ಮತ್ತು ಪಾಯಸ ಮತ್ತು ಚಟ್ನಿ ಕೂಡ ಮಾಡಿದರು. ಕಾಯಿ ಚಟ್ನಿ ತುಂಬ ಚೆನ್ನಾಗಿರುತ್ತೆ. ಆ್ಯಕ್ಚುಲಿ ನಾವು ಪ್ರತಿ ಸಲ ಹೋದಾಗಲೂ ನಮಗೆ ಇದೇ ಸಾಂಬಾರು ಸಿಗುತ್ತೆ. ಸಾಂಬಾರಂತೂ ಅಲ್ಟಿಮೇಟ್ ಆಗಿರುತ್ತೆ. ಎಷ್ಟು ತೆಳ್ಳಗಿರುತ್ತೆ ಸಾಂಬಾರು, ರುಚಿ ಮಾತ್ರ ಹೇಳಕ್ತಿರ್ದು ಫ್ರೆಂಡ್ಸ್, ಅಷ್ಟು ಚೆನ್ನಾಗಿರುತ್ತೆ. ಸೊ ಫೈನಲಿ ಊಟ ಮಾಡಿಕೊಂಡು ಇಲ್ಲಿ ಕಲ್ಯಾಣಿ ಹತ್ರ ಬಂದ್ವಿ.
ಹೆಂಗ್ ನೋಡುತ್ತೆ ನೋಡ್ರಿ ಅದು.
ವಿಷಯ ಇಷ್ಟಪ್ಪ.
ಹೌದಾ? ತಾಳ್ ತಾಳ್, ಸೌಂಡ್ ಮಾಡಬೇಡ, ಸೌಂಡ್ ಮಾಡಬೇಡ, ಇರೋನಿ. ಹೋಯ್ತಾ ಆಮೆ?
ಹ್ಞೂ.
ಎಲ್ಲಿ ದೊಡ್ಡದು ಕಾಣಿಸ್ತಿಲ್ಲ ರೀ.
ಆಯ್ತು, ದೊಡ್ಡ ಈ ಕಡೆ ಬರಲಿಲ್ವಾ?
ಹ್ಞೂ, ಆ ಕಡೆ ಮೂಲಲ್ಲಿತ್ತು.
ಸೌಂಡ್ ಕೇಳಿದ ತಕ್ಷಣ ಇಲ್ಲಿ ಕೊಡುತ್ತೆ.
ಹಾಂ, ಮಳೆ ಜೋರಾಯ್ತು ರೀ.
ಇಲ್ಲ ಇಲ್ಲ,
ಹಾಂ ಅಲ್ವಾ, ಮುರ್ಕಾಟಿ ಬಿಟ್ಟಿದ್ದಾರೆ. ಹಾಂ
ಏನು ಮಾಡು ಕಾಣಿಸ್ತಾ?
ಹಾಂ, ಕಾಣಿಸ್ತು. ಒಂದೇ ಇರೋದಾ? ಫಿಶ್ ಇಲ್ವಾ?
ಎರಡಿದಾವೆ.
ಫಿಶ್ ಇಲ್ವಾ?
ಫಿಶ್ ಕಾಣಿಸ್ತಿಲ್ಲ.
ಎದ್ದು ಆಳ ಇದೆಯಾ ರೀ ಕೆಳಗಡೆ?
ಹ್ಞೂ ಹ್ಞೂ ಮೆಟ್ಲು ಮಾಡಿದಾರಲ್ಲ.
ಹಾಂ ಹೌದಾ? ಇಳಿಬೋದಾ ಅದಕ್ಕೆ?
ಹ್ಞೂ, ಇಲ್ಲೇನಾ?
ಬಿಡಪ್ಪ. ಹ್ಞೂ,
ಬಾ.
ಮುರ್ಕಟ್ಟಿ.
ನಾ ಮಡ್ಲಕ್ಕಿ ತಂದಿದ್ದೆಲ್ಲ ನೋಡಿ, ಆ ಬ್ಯಾಗ್ನ ಅಲ್ಲೇ ಮರ್ತ್ಬಿಟ್ಟು ಬಂದಿದ್ದೆ. ಸೊ ಹಂಗಾಗಿ ಹೋದೆ ಇನ್ನೊಂದು ಸಲ. ಕ್ಲೋಸ್ ಮಾಡೋ ಟೈಮಿಂಗ್ಸು ನೋಡಿ, ಲೈಟ್ನೆಲ್ಲ ಆಫ್ ಮಾಡಿದ್ರು. ಅಲ್ಲಿ ವೀಡಿಯೋನ ಕ್ಯಾಪ್ಚರ್ ಮಾಡೋ ಹಾಗಿಲ್ಲ. ಸೊ ಜಸ್ಟ್ ನಾನು ಸ್ವಲ್ಪ ಕ್ಯಾಪ್ಚರ್ ಮಾಡ್ಕೊಂಡೆ ಅಷ್ಟೇ. ಇನ್ನು ಹೊರಗಡೆ ಹೋಗ್ತಾ ಇದ್ದೀವಲ್ಲ ನೋಡಿ, ವೆದರ್ ಅಂತೂ ಸಿಕ್ಕಾಪಟ್ಟೆ ಕೋಲ್ಡ್ ಇತ್ತು. ಸೊ ಹಾಗಾಗಿ ಬಬ್ಲುನ ಕರ್ಕೊಂಬರ್ಲಿಲ್ಲ. ನಾವು ಹೋಗುವಷ್ಟೊತ್ತಿಗೆ 3:15 ಆಗಿತ್ತು. ಸೊ ಸಂಜೆ ನಮ್ಮನೆಯವರು ಸ್ವಲ್ಪ ಚರ್ಮುರಿನ ಮಾಡ್ತಾಯಿದ್ದಾರೆ. ಅಮ್ಮ ಎಲ್ಲ ಇದ್ರಲ್ಲ, ಸೊ ಹಂಗಾಗಿ ಚರ್ಮುರಿನ ಮಾಡ್ತಿದ್ರು. ವಿತ್ ಬೋಂಡ ಕೂಡ ಇತ್ತು. ನಮಗೆ ಈ ಥರ ಟೀ ಟೈಮಲ್ಲಿ ಸ್ವಲ್ಪ ಚರ್ಮುರಿ ಈ ಥರ ಎಲ್ಲ ಇತ್ತು ಅಂತಂದರೆ ಚೆನ್ನಾಗಿರುತ್ತೆ. ಆ್ಯಂಡ್ ನಮ್ಮ ಮನೆಯವ್ರಿಗೂ ಕೂಡ ಇಷ್ಟ, ಅವ್ರ ಮನೇಲಿದ್ದರೆ ಈ ಥರ ಎಲ್ಲ ಮಾಡ್ತಿರ್ತಾರೆ.
ನಾನು ಮಾಡ್ಕೊಡ್ತೀನಿ ನೀನೇನು ಮಾಡಬೇಡ. ಗುಡ್ ಬೈ ಅವನಲ್ಲ ಮಗನೇ. ಹಾಂ,
ಅಲ್ಲ, ಇಷ್ಟೇ ಚರ್ಮುರಿ.
ನಿನಗೊಬ್ಳಿಗೆ ತಿನ್ನು ತಾಯಿ, ನಮಗೆ ಬೇಡ.
ನಂಗೆ ಬೈದ್ರೆ ನಮ್ಮ ಅಮ್ಮಂಗೆ ನಗೆ.
ನಗೆ ಇದಾಗ ಹೊಸ್ದಾಗಿ
ತಿನ್ನು.
ಬೋಂಡಕ್ಕಂತೂ ಬೆಲೆನೇ ಇಲ್ಲ.
ಇನ್ನು ಸ್ವಲ್ಪ ಟೀನೂ ಕೂಡ ಮಾಡಿದ್ದೆ. ಸ್ವಲ್ಪ ಏಲಕ್ಕಿ ಮತ್ತು ಶುಂಠಿ ಎಲ್ಲ ಹಾಕಿ ಮಾಡಿದ್ದೆ. ತುಂಬ ಚೆನ್ನಾಗಿತ್ತು ಟೀ ಟೇಸ್ಟು. ಸೊ ಹಂಗಾಗಿ ನಮ್ಮನೇಲಿ ನಮ್ಮಮ್ಮ ಟೀ ಪ್ರಿಯ. ಬೇಕಾದ್ರೆ ಕಾಫಿ ಟೀ ಕುಡ್ಕೊಂಡು ಉಪವಾಸನೇ ಇದ್ದು ಬಿಡ್ತಾರೆ, ಬೇಕಾದ್ರೆ ಊಟ ತಿಂಡಿ ನೆನಪೇ ಆಗಲ್ಲ. ಸೊ ಹಂಗಾಗಿ ದೊಡ್ಡ ದೊಡ್ಡ ಗ್ಲಾಸಲ್ಲಿ ಒಂಚೂರು ಟೀ ಕೊಡ್ತಾಯಿದ್ದೆ. ಇನ್ನು ನೋಡ್ತಾ ನೋಡ್ತಾ ಇದ್ದಂಗೆ ಮಳೆ ಕೂಡ ಸ್ಟಾರ್ಟ್ ಆಯಿತು. ಯಾವಾಗ ಬಿಸಿಲು ಬರುತ್ತೆ, ಯಾವಾಗ ಮಳೆ ಬರುತ್ತೆ ಅನ್ನೋದೇ ಗೊತ್ತಾಗೋದಿಲ್ಲ. ನೋಡಿ, ಒಂದು ಕಡೆ ಬಿಸಿಲಿದೆ, ಇನ್ನೊಂದು ಕಡೆ ಮಳೆ ಬರ್ತಾಯಿದೆ.
ಇಳಿ ಮಗನೇ, ಇಳಿ ಬಂಗಾರ, ಇಳಿಯಪ್ಪ.
ಏನ?
ಮೇಡಮ್, ಒಂದ್ ಸ್ವಲ್ಪ ಮೊಬೈಲ್ ಕೊಡ್ತೀರಾ ಮೇಡಮ್?
ಹ್ಞೂ.
ಗ್ರಾಚಾರ ಬಿಡಿಸ್ತೀನಿ ಮೊಬೈಲ್ ಕೇಳಿದ್ರೆ ಬಾ.
ಗ್ರಾಚಾರ ಅಂದ್ರೆ ನಾನು ನಾಳೆ ಜೀರೋ ತಾಳ ತಾಳ ಜೀರಾ
ಏ ಡ್ರಾಯಿಂಗ್ ಕೌ ಅಂತೆ.
ಓ, ಕೌ ಡ್ರೈವಿಂಗ್ ಮಾಡಕ್ಕ ಮೊಬೈಲು.
ಜೀರೋ ತಾಳ ತಾಳ.
ಟೀ ಕುಡಿತೀರಾ ಇಲ್ವಾ ಈಗ?
ಅದು ಹಳೆ ಬುಕ್ಕಲ್ಲಿತ್ತು, ಹಳೆ ಬುಕ್ ಎಲ್ಲ ಅರ್ಧ ಹಾಕವನೆ.
ಟೀ ಏಯ್ ಮಾತು ಬಿಟ್ಟು ಟೀ ಕುಡಿತಿಲ್ವ ಈಗ?
ನಿಂಗೆ ಬೇಕೇ ಬೇಕು.
ತಲತ್ತೆ ಕುಡಿಯತ್ತೆ
ಹ್ಮ್ ಹ್ಮ್ ಹ್ಮ್.
ತಗ ಮತ್ತೆ.
ಆ ಟವಲ್ ಎತ್ಕೊಳಮ್ಮ, ಅಲ್ಲೇ ಎಲ್ಲ ಇದೆ.
ಟವಲ್ ಅದನ್ನು ಒರ್ಸ್ಕೊಳಕಾತ, ತೊಳಿಬೇಕು.
ತೊಳ್ದಾಕ್ಬೇಕು ನಾವು.
ಅವ್ವಾ, ಹಂಗಂತ ಹೇಳಿ ಹಂಗೆಲ್ಲ ಕಾಲಲ್ಲಿ ತುಂಡಾಡದ ರೀ.
ಹೇಳ್ತೀನಿ ಹೇಳ್ತೀವಿ ಹೋಗ್ತೀವಿ, ಅದನ್ನು ಕಲ್ತಿ ನೋಡ್ತೀರಿ ಇವಾಗ.
ಇದ್ರ ಮೇಕ್ ಹಾಕಿಲ್ಲ, ನಾನು ಆಮೇಲೆ ತೊಳೆದಾಕ್ತಂತೆ.
ಅದ್ರ ಮೇಲೆ ಹಾಕಕ್ಕಾತ ನಮ್ ಕುತ್ಕೊಂಡು ಕಲ್ತೀಯ ಕಲ್ತೀಯ ಅಂದ್ರೆ
ಅಪ್ಪ, ಇವೆಲ್ಲ ವಿಡಿಯೋ ಹಾಕೋದು.
ಹಾಂ ಹಾಂ
ಆಫ್ ಮಾಡಿಲ್ಲ ನಿಮಿಷ, ಆಫ್ ಮಾಡೋದಲ್ಲಿ ಅಪ್ಪ, ಆಫ್ ಮಾಡು ಅಂತಂದ್ರೆ ನಾನು
ಎಷ್ಟು ಕಾಣ್ತಾವ ನೋಡು.
ಆಫ್ ಮಾಡೋಣ.
ಇವನ್ ನೋಡಿ ಇಲ್ಲಿ ಕಾಲಲ್ಲಿ
ಯೂಟ್ಯೂಬಿಗೆ ಹಾಕ್ಬೇಡ.
ಅಲ್ಲ, ಏನು ಮುಂದಿನ ವರ್ಷದೊತ್ತಿಗೆ ನನ್ನೋದಕ್ಕೆ ಬರ್ತಾಳೋ ಏನು ಕತೆ?
ಇನ್ನೊಂದು ಸುತ್ತ ಬರ್ತಾಳತ್ತೆ.
ಇಲ್ಲ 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 ಇಲ್ಲ, ಇವನಷ್ಟು ಉದ್ದ ಬರೋದು.
ಎಷ್ಟು ನೀನು
ನಮ್ಮ ಬೊಬ್ಲು ಏನು ಬೆಳಿತಾನೆ ಹೆಂಗಪ್ಪ?
ಇವನು ನಟ್ರ ಇವನ್ ಪಮ್ಮು.
ಪಾಪಣಿಯಲ್ಲಿ?
ಕೈಯೆಲ್ಲ ಈ ಥರ ಆಗ್ಬಿಡ್ತೈತೆ.
ಪಾಪಿಲ್ಲ.
ಪಾಪಣಿ ಎಲ್ಲೋದ?
ಕಾರ್ಡ್ಬೋರ್ಡ್ ಹೆಂಗ್ ಮಾಡ್ಕೊ ಬಂದಿದ್ದೀನಿ ನೀನು?
ಪಾಪಣಿ ಎಲ್ಲೋದ? ಎಲ್ಲಿದ್ದಾನೆ ಪಾಪಣಿ?
ಅಲ್ಲಿ ಗುಮ್ಮನ.
ಕಳ್ಳಗು ಮಜಾ.
ಮತ್ತೆ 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 ಪಾಪಣೆಲ್ಲೋದ?
ಇನ್ನು ಬಬ್ಲುಗೆ ಒಂಚೂರು ಕೆಂಡ ಹಾಕೋಣ ಅಂತೇಳಿ ಹಾಕ್ತಾಯಿದ್ದು. ತುಂಬ ದಿನ ಆಯಿತು, ಯಾಕೋ ಸ್ವಲ್ಪ ಡಲ್ಲಾಗ್ಬಿಟ್ಟಿದ್ದ. ಹಂಗಾಗಿ ಸ್ವಲ್ಪ ಕೆಂಡ ಹಾಕೋಣ, ಸ್ವಲ್ಪ ಆರಾಮಾಗ್ತಾನೆ ಅಂತ ಹೇಳಿ ನಮ್ಮಮ್ಮ ಹಾಕ್ತಾಯಿದ್ರು. ಅವನಿಗೆ ಜ್ವರ ಕೂಡ ಇತ್ತು, ಸ್ವಲ್ಪ ಕೆಮ್ಮಂದರೆ ಕೆಮ್ಮಾಗ್ಬಿಟ್ಟಿತ್ತು. ಸೊ ಹಂಗಾಗಿ ಸಿರಪ್ ಹಾಕ್ತಾಯಿದ್ದೆ. ಇನ್ನು ರಾತ್ರಿ ಊಟಕ್ಕೆ ನಾನು ಸ್ವಲ್ಪ ಎಗ್ ಬುರ್ಜಿನ ಮಾಡ್ಕೊಳ್ಳೋಣ, ಮಸಾಲೆ ಎಗ್ ಬುರ್ಜಿನ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಒಂದು ಬಾಣಲಿಗೆ ಎಣ್ಣೆ ಬಿಟ್ಬಿಟ್ಟು ಚಕ್ಕೆ, ಲವಂಗ ಮತ್ತು ಒಂದು ಪಲಾವ್ ಎಲೆನ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಈರುಳ್ಳಿನೂ ಕೂಡ ಹಾಕಿ ನೀಟಾಗಿ ಫ್ರೈ ಮಾಡ್ಕೋಬೇಕು. ರಾತ್ರಿ ಊಟಕ್ಕೆ ಸಿಂಪಲಾಗಿ ಮಾಡ್ಕೊಂಡಿದ್ದು. ಸಂಜೆ ಬೋಂಡ ಎಲ್ಲ ತಿಂದಿದ್ವಲ್ಲ, ಹಂಗಾಗಿ ಹೊಟ್ಟೆ ಹಶ್ವಾಗಿರಲಿಲ್ಲ. ಇನ್ನು ಈರುಳ್ಳಿ ನೀಟಾಗಿ ಫ್ರೈ ಆದಮೇಲೆ ಅದಕ್ಕೊಂದು ಟೊಮೊಟೊನ ಹಾಕ್ಕೊಳ್ತಾ ಇದ್ದೀನಿ. ಟೊಮೊಟೊ ಕೂಡ ಸ್ಮ್ಯಾಶ್ ಆಗೋವರೆಗೂ ನೀಟಾಗಿ ಬೇಯಿಸ್ಕೋಬೇಕು. ಸೊ ಸಿಂಪಲಾಗಿ ಚೆನ್ನಾಗಿರುತ್ತೆ. ಇನ್ನು ಇದಕ್ಕೆ ಸ್ವಲ್ಪ ಅರಿಶಿನ ಉಪ್ಪು ಕೂಡ ಹಾಕ್ಬಿಟ್ಟು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಫ್ರೈ ಮಾಡ್ಕೊಳ್ಳೋದ್ರಿಂದ ಬೇಗನೆ ಫ್ರೈ ಆಗುತ್ತೆ ಅರಿಶಿನ ಉಪ್ಪಿಂದ. ಸೊ ನೋಡಿ, ಫ್ರೈ ಆಗಿದೆ. ಇದಕ್ಕೀಗ ನಾನು ಒಂದು ಚಮಚದಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ಕೊಳ್ತಾ ಇದ್ದೀನಿ ಚಿಕ್ಕ ಸ್ಪೂನಲ್ಲಿ. ಇನ್ನು ಇದಕ್ಕೆ ಸ್ವಲ್ಪ ಧನಿಯಾ ಪೌಡ್ರು ಮತ್ತು ಅಚ್ಚ ಖಾರದ ಪುಡಿನೂ ಕೂಡ ಹಾಕ್ಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ. ನೀವು ಪ್ಲೇನ್ ಎಗ್ ಬುರ್ಜಿನ ಟೇಸ್ಟ್ ಮಾಡಿದ್ದೀರಾ, ಬಟ್ ಈ ಥರ ಮಸಾಲೆ ಎಗ್ ಬುರ್ಜಿನ ಟ್ರೈ ಮಾಡಿ ನೋಡಿ, ಖಂಡಿತ ನಿಮಗೆ ಇಷ್ಟ ಆಗುತ್ತೆ. ನೋಡಿ, ಈ ರೀತಿಯಾಗಿ ಅದು ಸೈಡಲ್ಲಿ ಎಣ್ಣೆ ಬಿಡೋವರೆಗೂ ನಾವು ನೀಟಾಗಿ ಫ್ರೈ ಮಾಡ್ಕೋಬೇಕು. ಇದಕ್ಕೆ ಜಸ್ಟ್ ಒಂದು ಹಾಫ್ ಗ್ಲಾಸ್ ಅಷ್ಟು ನಾನು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಇನ್ನು ರಾತ್ರಿ ಊಟಕ್ಕಲ್ವಾ, ಸೊ ಹಂಗಾಗಿ ತುಂಬ ಸಿಂಪಲಾಗಿ ಮಾಡ್ಕೊಂಡ್ವಿ. ಇನ್ನು ನೋಡಿ, ಇದು ನೀಟಾಗಿ ಫ್ರೈ ಆಗಿದೆ. ಇದಕ್ಕೆ ಒಂದು 6 ಮೊಟ್ಟೆನ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಇನ್ನು ನಾಳೆ ಸಾಟರ್ಡೆ ಅಲ್ವಾ, ಸೊ ಮತ್ತೆ ಮಿಕ್ಕಿದ್ರೆ ತಿನ್ನಲ್ಲ ಯಾರೂ ಅಂತ ಹೇಳಿಬಿಟ್ಟು ಜಸ್ಟ್ ಸ್ವಲ್ಪನೇ ಮಾಡ್ಕೊಳ್ತಾ ಇದ್ದೀನಿ ಅಷ್ಟೇ. ಚಪಾತಿಗೆ ತುಂಬ ಒಳ್ಳೆ ಕಾಂಬಿನೇಷನ್ ಕೂಡ ಹೌದು. ಇದಕ್ಕೆ ನಾನು ಸ್ವಲ್ಪ ಪೆಪ್ಪರ್ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಪೆಪ್ಪರೆಲ್ಲ ಹಾಕೊಂಡ್ಮೇಲೆ ಒಂದು ಸಲ ಮಿಕ್ಸ್ ಕೊಟ್ಕೊಂಡು ನೀಟಾಗಿ ನಾವಿದನ್ನು ಫ್ರೈ ಮಾಡ್ಕೋಬೇಕು. ಟೇಸ್ಟು ಕೂಡ ತುಂಬ ಚೆನ್ನಾಗಿರುತ್ತೆ, ಯಾವುದೇ ರೀತಿ ಮೊಟ್ಟೆ ಸ್ಮೆಲ್ ಕೂಡ ಇರೋದಿಲ್ಲ. ಸೊ ನಾನಿದನ್ನು ಚಪಾತಿ ಜೊತೆ ಮಾಡಿದ್ದೆ. ಇದಾಗಿತ್ತು ಇವತ್ತಿನ ವ್ಲಾಗ್. ಇವತ್ತಿನ ವ್ಲಾಗ್ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ತಾರೆ ನೋಡ್ತಾ ಇದ್ದೀರಾ, ಪ್ಲೀಸ್ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ನನಗೆ ಸಪೋರ್ಟ್ ಮಾಡ್ತಾಯಿರಿ. ಇನ್ನೊಂದು ಹೊಸ ವಿಡಿಯೋ ಜೊತೆ ನಾನು ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್.